So ನಾವು let's see, ಫಸ್ಟ್ಗೆ ವೇರ್ ಅನ್ನಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ ನೋಡೋಣ, ರೈಟ್? ಓಕೆ, ಸೊ ನೋಡಿ, where is the key? Where is the key ಅಂದ್ರೇನು? ಬೀಗದ ಕೀ ಎಲ್ಲಿದೆ? ಬೀಗದ ಕೀ ಎಲ್ಲಿದೆ? ಓಕೆ, ಆ ಬೀಗದ ಕೀ ಎಲ್ಲಿದೆ ಅಂತಾನೆ ಹೇಳ್ಬೋದು. Where is the key? The key is, ಇದಕ್ಕೆ ಉತ್ತರ ಏನು? ಇದಕ್ಕೆ ಉತ್ತರ ಏನು? Where is the key? So key ಅನ್ನೋದು ನಾವು ಒಂದೇ ಕೀ ನಾವು ಕೇಳ್ತಾ ಇರೋದು, ವೇರ್ ಕೀಸ್ ಅಲ್ಲ, ಒಂದಕ್ಕಿಂತ ಜಾಸ್ತಿ ಇದ್ರೆ ಬೇರೆ ಬರುತ್ತೆ. Let's see. The key is in the drawer. The key is in the drawer. ಇದಕ್ಕೆ ಉತ್ತರ ಏನು? Where is the key ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಏನು? The key is in the drawer. ಅಂದ್ರೆ ಕೀ ಎಲ್ಲಿದೆ ಅಂತ ಹೇಳ್ತಾ ಇದೀವಿ? ಬೀಗದ ಕೀ ಡ್ರಾವರ್ ನಲ್ಲಿ ಇದೆ. ಬೀಗದ ಕೀ ಎಲ್ಲಿದೆ? ಬೀಗದ ಕೀ ಡ್ರಾವರ್ ನಲ್ಲಿ ಇದೆ. ಸೊ ಡ್ರಾವರ್ ನಲ್ಲಿ ಇದೆ ಅಂತ ಹೇಳಕ್ಕೆ, ಸಿ, ಡ್ರಾವರ್ ಅನ್ನೋದು ಒಂದು ಸ್ಥಳ, ರೈಟ್? ಸೊ ಬೀಗದ ಕೀ ಎಲ್ಲಿದೆ? ಡ್ರಾವರ್ ನಲ್ಲಿ ಇದೆ. ಹೇಗೆ ಹೇಳ್ತೀರಾ? Where is the key? Next, ಹಾಗೆ where is your house? ನಿನ್ನ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ. Where is your house? Where is your house ಅಂದ್ರೆ ಏನರ್ಥ? ನಿಮ್ಮ ಮನೆ ಎಲ್ಲಿದೆ? ನಿಮ್ಮ ಮನೆ ಎಲ್ಲಿದೆ? ಮನೆ ಎಲ್ಲಿದೆ? ಓಕೆ, ಸೊ my house, ನಮ್ಮ ಮನೆ ಎಲ್ಲಿದೆ ಅಂತ ನಾವು ಏನು ಹೇಳೋದು? My house is just around the corner. My house is just around the corner.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳಿಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ನಾನು here to teach you English. ಸ್ನೇಹಿತರೆ, ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಯಾಕಂದರೆ ನನಗೆ ಗೊತ್ತು ನಿಮ್ಗೆ ಇಷ್ಟ ಆಗುತ್ತೆ ವಿಡಿಯೋ. ಆ್ಯಂಡ್ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡತಕ್ಕದ್ದು. So without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಂದ್ರೆ ನನ್ನ ಮನೆ ಇಲ್ಲೇ ಪಕ್ಕದಲ್ಲಿದೆ, ಇಲ್ಲೇ ಪಕ್ಕದಲ್ಲಿದೆ ಅಂತ ನಾವು ಹೇಳೋದನ್ನ ಜಸ್ಟ್ ಅರೌಂಡ್ the corner ಅಂತ ಹೇಳ್ತೀವಿ. Okay, English just around the corner, ಇಲ್ಲೇ ಪಕ್ಕದಲ್ಲಿ, ಇಲ್ಲೇ ಆ ಸಂಧಿಯಲ್ಲಿ, ಇಲ್ಲೇ ಪಕ್ಕದಲ್ಲಿದೆ ಅಂತ ಹೇಳ್ಬೇಕಂದ್ರೆ you have to say just around the corner. ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿದೆ. Where is your mother? Where is your mother? ನಿಮ್ಮ ಅಮ್ಮ ಎಲ್ಲಿದ್ದಾರೆ?
ಓಕೆ, ಹಾಗೆ my mother is in the kitchen. ನಮ್ಮಮ್ಮ ಕಿಚನ್ ನಲ್ಲಿ ಇದ್ದಾಳೆ. ನಮ್ಮಮ್ಮ ಕಿಚನ್ ನಲ್ಲಿ ಇದ್ದಾಳೆ ಅಥವಾ ಕಿಚನ್ ನಲ್ಲಿ ಇದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ, where is the supermarket? Where is the supermarket? Supermarket ಎಲ್ಲಿದೆ? ಇದಕ್ಕೆ ಆನ್ಸರ್ ಏನು? Supermarket is across the street. ಅಂದ್ರೆ ಸೂಪರ್ ಮಾರ್ಕೆಟ್ ಆ ರಸ್ತೆಯ ಆಚೆ ಇದೆ. ಸೂಪರ್ ಮಾರ್ಕೆಟ್ ಎಲ್ಲಿದೆ? ಆ ರಸ್ತೆಯ ಆಚೆ ಇದೆ. Where is the bus stop? Bus stop ಎಲ್ಲಿದೆ? ಬಸ್ ಸ್ಟಾಪ್ ಎಲ್ಲಿದೆ? So where is the bus stop? The bus stop is around the corner. Around the corner ಅಂದ್ರೆ ಅದೇ ಬಸ್ ಸ್ಟಾಪ್ ಇಲ್ಲೇ ಪಕ್ಕದಲ್ಲೇ ಇದೆ, ಬಸ್ ಸ್ಟಾಪ್ ಇಲ್ಲೇ ಹತ್ರದಲ್ಲೇ ಇದೆ. Okay, next, where is the car parked? ಕಾರನ್ನು ನಾವು ಅಥವಾ ಕಾರನ್ನ ಎಲ್ಲಿ ಪಾರ್ಕ್ ಮಾಡಲಾಗಿದೆ? Where is the car parked? Car ಎಲ್ಲಿ ಪಾರ್ಕ್ ಆಗಿದೆ ಅಥವಾ ಕಾರ್ನ ಎಲ್ಲಿ ಪಾರ್ಕ್ ಮಾಡಲಾಗಿದೆ? ನೆಕ್ಸ್ಟ್ ನೋಡಿ, the car is parked outside. Car ಹೊರಗಡೆ ಪಾರ್ಕ್ ಆಗಿದೆ. ಓಕೆ, ಸೊ ಇದನ್ನು ನಾವು ಇಲ್ಲಿ ವೇರ್ ಅಂತ ನಾವು ಪ್ರಶ್ನೆ ಬಳಸ್ತೀವಿ. ಆಮೇಲೆ ಏನ್ ಹಾಕ್ತೀವಿ? ಸಿಂಗ್ಯುಲರ್ ಹಾಕ್ತೀವಿ. ಓಕೆ, ಸಿಂಗ್ಯುಲರ್ ಬಳಸಿದೀವಿ ನೋಡಿ. ಸಿಂಗ್ಯುಲರ್ ಅಂತ ಹೇಳಿದ್ರೆ ಒಂದು ವಸ್ತು, ಒಂದು ವಿಷಯ ಅಥವಾ ಒಬ್ಬ ವ್ಯಕ್ತಿ, ಇದ್ರ ಬಗ್ಗೆ ಕೇಳಬೇಕಾದ್ರೆ ಅದಕ್ಕೆ ನಾವು ಯೂಸ್ ಮಾಡಿದೀವಿ ಇಲ್ಲಿ ವೇರ್ is. Where is ಏನು, ಯಾವ್ದ್ರ ಬಗ್ಗೆ ಕೇಳ್ತಾ ಇದೀವಿ? ವೇರ್ is ಅಂತಾನೆ ಯಾಕೆ ಬಳಸಬೇಕು? ಒಂದು ವಸ್ತುವಿನ ಬಗ್ಗೆ ಕೇಳ್ತಾ ಇದೀವಿ. ಏನದು? ಕೀ. ಒಂದು ವಸ್ತುವಿನ ಬಗ್ಗೆ ನಾವು ಕೇಳ್ತಾ ಇದೀವಿ, ಕೀ ಬಗ್ಗೆ ಕೇಳ್ತಾ ಇರೋದು. ಸೊ ಹಾಗಾಗಿ ಕೀ is singular, ಹಾಗಾಗಿ ನಾವು ಈಸ್ ಬಳಸಬೇಕು. ಬೀಗದ ಕೀ ಎಲ್ಲಿದೆ? ಇಲ್ಲಿ ದ ಯಾಕೆ ಬಳಸಿದೀವಿ ಅಂತ ಹೇಳಿದ್ರೆ ಆ ಬೀಗದ ಕೀ, ಆ ಬೀಗದ ಕೀ ಎಲ್ಲಿದೆ? Where is the key? ಆ ಬೀಗದ ಕೀ. ಆನ್ಸರ್ ಮಾಡ್ಬೇಕಾದ್ರೆ the key. ಪ್ರಶ್ನೆಯಲ್ಲಿ ಏನಿರುತ್ತೆ ಅದನ್ನೇ ಹಾಕ್ತೀವಿ. The key is, key is ಹಾಕಿದೀವಿ ನೋಡಿ. The key is in the drawer. ಎಲ್ಲಿದೆ? ಡ್ರಾವರ್ ನಲ್ಲಿ ಇದೆ. ಸೊ ವೇರ್ ಅನ್ನೋದನ್ನ ನಾವು ಯಾತಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ ಯಾವ ವಸ್ತು ಎಲ್ಲಿದೆ ಅಥವಾ ಯಾವ ವ್ಯಕ್ತಿ ಎಲ್ಲಿದ್ದಾನೆ, ಎಲ್ಲಿದ್ದಾರೆ, ಎಲ್ಲಿದ್ದಾಳೆ, ಅಥವಾ ಏನ್ ವಿಷಯ ಎಲ್ಲಿದೆ, ಯಾವುದೇ ಒಂದು ಈವೆಂಟ್ ಆಗಲಿ, ಮೂವಿ ಎಲ್ಲಿದೆ ಅಥವಾ ಯಾವಾದ್ರೂ ಎಲ್ಲಿದೆ ಅಂತ ಕೇಳೋದಕ್ಕೆ ನಾವು ವೇರ್ ಅಂತ ಬಳಸ್ತೀವಿ. ಸೊ ಸಿಂಗ್ಯುಲರ್ ಎಲ್ಲಿ ಬಳಸಬೇಕು, ಈಸ್ ಎಲ್ಲಿ ಬಳಸಬೇಕು? ಒಂದು ವಸ್ತು, ಒಂದು ವಿಷಯ, ಒಬ್ಬ ವ್ಯಕ್ತಿ ಇದ್ದಾಗ. ಓಕೆ, ಅಷ್ಟೇ, ಬೇರೆ ಏನಿಲ್ಲ. ಹಾಗೆ ನೋಡಿ, where is your house? ಮನೆ, ಮನೆ ಸಿಂಗ್ಯುಲರ್ ಹೌದಾ? ನಿನ್ನ ಮನೆ ಎಲ್ಲಿದೆ? ನಿನ್ನ ಮನೆ ಎಲ್ಲಿದೆ? ಮನೆ ಎಲ್ಲಿದೆ? ನಿನ್ನ ಮನೆ ಎಲ್ಲಿದೆ? My house, ನಿನ್ನ, ಯುವರ್ ನಿನ್ನ, ಅದಕ್ಕೆ ನಾವು ಮೈ, ಮೈ ಅಂದ್ರೆ ನನ್ನ, ನನ್ನ ಮನೆ ಈಸ್. ಕನ್ನಡದಲ್ಲಿ ನಾವು is am R ಬಳಸೋದೇ ಇಲ್ಲ. ನನ್ನ ಮನೆ ಇಲ್ಲೇ ಪಕ್ಕದಲ್ಲಿ ಇದೆ. ಸೊ ಬಳಸ್ತೀವಿ, ಎಲ್ಲಿ ಬರುತ್ತೆ ಗೊತ್ತಾ? ಅದು ಇದೆ, ದಲ್ಲಿದೆ, ಇದೆ ಅಂತಿದೆಯಲ್ಲ ಅದೇ is. Okay, where is your mother? ನಿಮ್ಮ ಅಮ್ಮ ಎಲ್ಲಿದ್ದಾರೆ? ನಿಮ್ಮಮ್ಮ ಎಲ್ಲಿದ್ದಾರೆ?
My mother is in the kitchen. ಎಲ್ಲಿದ್ದಾರೆ ನಮ್ಮಮ್ಮ? ಕಿಚನ್ ನಲ್ಲಿದ್ದಾರೆ. ಕಿಚನ್ ನಮ್ಮದು ಸ್ಥಳ. ಇದಕ್ಕೆ ನಿಮಗೆ ವೇರ್ ಅನ್ನೋದಕ್ಕೆ ಉತ್ತರ ಸಿಕ್ತು. ವೇರ್ ಅನ್ನೋದಕ್ಕೆ ಉತ್ತರ ಇರಬೇಕು ಸೆಂಟೆನ್ಸ್ ಅಲ್ಲಿ. I mean ಉತ್ತರದಲ್ಲಿ ವೇರ್ ಅನ್ನೋ ಪದಕ್ಕೆ ಉತ್ತರ ನೀವು ಹೇಳಬೇಕು. Where is the key? The key is ಅಂತ ಹೇಳಿದ್ರೆ ಆಗೋದಿಲ್ಲ. The key is in the drawer. The key is on the table. The key is in the box. ಯಾವ್ದಾದ್ರು ಒಂದು ಸ್ಥಳ ಹೇಳಲೇಬೇಕಾಗುತ್ತೆ. ಅದಕ್ಕೆ ನಾವು ವೇರ್ ಅಂತ ಕೇಳೋದು, ರೈಟ್? My mother. ಇನ್ನು ಯಾವ ಸಬ್ಜೆಕ್ಟ್ ಅಂತ ನೋಡ್ತಾ ಇದ್ದೀರಾ? ಸಬ್ಜೆಕ್ಟ್ ಯಾವುದು? My mother, ನಮ್ಮ ಅಮ್ಮ. ಆಮೇಲೆ my house. ಇದೆಲ್ಲ ಒಂದೊಂದು ವಸ್ತು ಅಥವಾ ಒಂದು ವ್ಯಕ್ತಿ. The key ಒಂದೇ ಇರೋದು. ಅರ್ಥ ಆಯ್ತಲ್ಲ ಎಲ್ರಿಗೂ? ಓಕೆ, ಹಾಗೆ ಇದೆ ನೋಡಿ. Where is the supermarket? Supermarket ಎಷ್ಟು? ಒಂದು ಸೂಪರ್ ಮಾರ್ಕೆಟ್ ಬಗ್ಗೆ ಕೇಳ್ತಾ ಇದೀವಿ. Where is the supermarket? Supermarket ಎಷ್ಟಿದೆ? ಒಂದು. ಓಕೆ, ಅದಕ್ಕೆ ನಾವೇನ್ ಬಳಸ್ತಾ ಇದೀವಿ? ಈಸ್ ಬಳಸ್ತಾ ಇದೀವಿ. The supermarket, again answer ಅಲ್ಲೂ ಸಹ ನೋಡಿ. So the supermarket is across the street. So across the street ಅಂದ್ರೆ ಇದು ರಸ್ತೆ. ಇದು ರಸ್ತೆ ಆದ್ರೆ ನಾನು ಇಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ದೀನಿ ಇದೆಲ್ಲಿದೆ ಅಂತ. ಅವಾಗ ಸೂಪರ್ ಮಾರ್ಕೆಟ್ ಇಲ್ಲಿದೆ ಅಂತ ತಿಳ್ಕೊಳ್ಳಿ. Okay, so this is, assume that this is supermarket. Supermarket ಇಲ್ಲಿದೆ, ಇದು ರಸ್ತೆ. ಈ ರಸ್ತೆಯ ಆಚೆ ಇರೋದ್ರಿಂದ you have to say across, across the street. Okay, ರಸ್ತೆಯ ಆಚೆ ಇದೆ. ಇದೆ ಮಿಕ್ಸ್ ಆಗಿದೆ ಅಲ್ಲಿ. The supermarket is across the street. So ಇಲ್ಲಿ ನೋಡಿ, ನಾನು ನಿಮಗೆ is R ಮಾತ್ರ ಹೇಳ್ಕೊಡ್ತಾ ಇಲ್ಲ, ಇದ್ರಲ್ಲಿ ಬರುವಂತಹ ಪದಗಳು, ಅದನ್ನ ವೊಕ್ಯಾಬುಲರಿ ಎಲ್ಲ ನೀವು ನೋಟ್ ಮಾಡಿಕೋಬೇಕು. ಈಗ ನೋಡಿ, around the corner, across the street, drawer, ಆಮೇಲೆ in the kitchen, your, my, ಇದೆಲ್ಲ ನಿಮಗೆ ಕೌಂಟ್ ಆಗುತ್ತೆ. Okay, now let's see, where is the bus stop? Where is, ಒಂದೇ ಬಸ್ ಸ್ಟಾಪ್ ಬಗ್ಗೆ ನಾನು ಕೇಳ್ತಿರೋದು. Where is the bus stop? The bus stop is around the corner. ಅಂದ್ರೆ ಬಸ್ ಸ್ಟಾಪ್ ಇಲ್ಲೇ ಹತ್ರದಲ್ಲಿದೆ. Where is the car parked? Where is the car parked? ಇಲ್ಲಿ ನೋಡಿ, ಇದು ಇಲ್ಲಿ ಈಸ್ ಇದೆ, ಆದ್ರೆ ಇಲ್ಲಿ ಇಡಿ ಇದೆ. ಇಡಿ ಬಂದ್ರೆ ಪಾರ್ಕ್, ಪಾರ್ಕ್ಡ್, ಅದು ಪಾಸ್ಟ್ ಟೆನ್ಸ್ ಅಲ್ವಾ? ಇದೆಲ್ಲ ನಾವು ನೋಡ್ತಾ ಇರೋದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನೋಡ್ತಾ ಇದ್ದೀವಿ. ಬಟ್ ಇಡಿ ಬಂದ್ರೆ ಪಾಸ್ಟ್ ಟೆನ್ಸ್ ಅಲ್ವಾ? ಪಾಸ್ಟ್ ಟೆನ್ಸ್ ಇರ್ಬೋದು, ಇಡಿ ಪಾಸ್ಟ್ ಟೆನ್ಸ್ ಇರ್ಬೋದು, ಬಟ್ ಇಲ್ಲಿ ಬಿ ವರ್ಬ್, ಸೆಂಟೆನ್ಸ್ ಅಲ್ಲಿ ಬಿ ವರ್ಬ್ ಯಾವ ಸ್ಥಾನದಲ್ಲಿದೆ ಅಂತ ನೋಡ್ಬೇಕು, ಯಾವ ಟೆನ್ಸ್ ಅಲ್ಲಿ ಇದೆ ಅಂತ ನೋಡ್ಬೇಕು. ಈಸ್ ಅನ್ನೋದೇನು? Simple present. ಅಲ್ಲಿ ಇಡಿ ಬರ್ಲಿ, ಏನೇ ಬರ್ಲಿ, that is simple present. Is ಬಂದಿರೋದ್ರಿಂದ simple present. Okay, so park, sorry, ಕಾರ್ನ ಎಲ್ಲಿ ಪಾರ್ಕ್ ಮಾಡಲಾಗಿದೆ? ಕಾರನ್ನ ಏನಿದೆ? ಹಾ, the car is parked outside. The car is parked outside. ಕಾರನ್ನು ಹೊರಗಡೆ ಪಾರ್ಕ್ ಮಾಡಲಾಗಿದೆ. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ? ಸೊ ನಾವು ವೇರ್ ಅಂತ ಬಳಸಿದೀವಿ, ಈಸ್ ಬಳಸಿದೀವಿ. Got it? Okay, so ಇದನ್ನ ನಾವು let's see, ಇದನ್ನ ಪ್ರಾಕ್ಟೀಸ್ ಮಾಡೋಣ. Somebody please switch on your mic. Mic on ಮಾಡ್ಕೊಳ್ಳಿ ಯಾರಾದ್ರು. ಓಕೆ, ಹಾ, ನಾನು ಕನ್ನಡದಲ್ಲಿ ಕೇಳ್ತೀನಿ, ಇಂಗ್ಲಿಷಲ್ಲಿ ಹೇಳ್ಬೇಕು. ಓಕೆ, ಬೀಗದ ಕೀ ಎಲ್ಲಿದೆ? ಮುತ್ತು, ಬೀಗದ ಕೀ ಎಲ್ಲಿದೆ?
Where is the key?
ಬೀಗದ ಕೀ ಡ್ರಾವರ್ನಲ್ಲಿದೆ.
The key is in the drawer.
ಎಲ್ಲರೂ ಹೇಳಿ, where is your house? ಅಲ್ಲ, ಸಾರಿ, ನಿನ್ನ ಮನೆ ಎಲ್ಲಿದೆ?
Where is your house?
ನನ್ನ ಮನೆ ಇಲ್ಲೇ ಪಕ್ಕದಲ್ಲಿದೆ.
My house is just around the corner.
ನಿಮ್ಮ ಮನೆಯಲ್ಲಿ ನಿಮ್ಮಮ್ಮ ಎಲ್ಲಿದ್ದಾರೆ?
Where is your mother?
ನಮ್ಮ ಅಮ್ಮ ಕಿಚನ್ ನಲ್ಲಿದ್ದಾಳೆ.
My mother is in the kitchen.
Super market ಎಲ್ಲಿದೆ?
Where is the supermarket?
Super market ಆ ರಸ್ತೆ ಆಚೆದೆ.
The supermarket is around the street.
Across the street.
Sorry, the supermarket is across the street.
Bus stop ಎಲ್ಲಿದೆ?
Where is the bus stop?
Bus stop ಇಲ್ಲೇ ಹತ್ರದಲ್ಲಿದೆ.
The bus stop is around the corner.
ಕಾರನ್ನು ಎಲ್ಲಿ ಪಾರ್ಕ್ ಮಾಡಲಾಗಿದೆ?
Where is the car parked?
Car ಹೊರಗಡೆ ಪಾರ್ಕ್ ಆಗಿದೆ.
The car is parked outside.
Okay, ನಾವು let's see, ಬೀಗದ ಕೀ ಎಲ್ಲಿದೆ ಹೇಳಿ.
Where is the key?
Okay, where is the key? ಬೀಗದ ಕೀ ಡ್ರಾವರ್ನಲ್ಲಿ ಇದೆ.
The key is in the drawer.
The key is in the drawer. ನಿನ್ನ ಮನೆ ಎಲ್ಲಿದೆ?
Where is your house?
Right, ನನ್ನ ಮನೆ ಇಲ್ಲೇ ಪಕ್ಕದಲ್ಲಿದೆ.
My house is near the.
First floor ಯಾರು? My house is just around the corner.
My house is around the corner.
Okay,
Sir, my house is beside ಅಂತ ಹೇಳ್ಬೋದಾ?
my house is
Beside, ಪಕ್ಕದಲ್ಲಿದೆ, beside.
beside ಆಗೋದಿಲ್ಲ. ನೀವು ಬಿಸೈಡ್ ಯೂಸ್ ಮಾಡ್ಬೇಕಾದ್ರೆ, ಒಂದ್ ನಿಮಿಷ, ಬಿಸೈಡ್ ಯೂಸ್ ಮಾಡ್ಬೇಕಾದ್ರೆ ಬೇರೆ ಯಾವ್ದಾದ್ರು ಪಕ್ಕದಲ್ಲಿದೆ ಅಂತ ಹೇಳ್ಬೇಕಾದ್ರೆ it is beside that. ಈಗ ನಾನು ಹೇಳ್ಬೇಕಾದ್ರೆ the light is beside the board. ನಾನು ಈ ಕಡೆ ಲೈಟ್ ಇದು ಹಾಕಿದ್ದೀನಿ. So the light is beside the board. ಇದರ ಬೋರ್ಡಿನ ಪಕ್ಕದಲ್ಲಿ ಲೈಟ್ ಇದೆ ಅಂತ ಹೇಳ್ಬೇಕಷ್ಟೇ. Okay, my house is beside my friend's house. ನನ್ನ ಮನೆ ನನ್ನ ಫ್ರೆಂಡಿನ ಮನೆ ಪಕ್ಕದಲ್ಲಿದೆ. ಬಿಸೈಡ್ ಅಂತ ನೀವು ಇಲ್ಲೇ ಹತ್ರದಲ್ಲಿದೆ ಅಂತ ಹೇಳಕ್ಕಾಗೋದಿಲ್ಲ. ಓಕೆ, ಅದಕ್ಕೆ ಆ ಪದ ಇರೋದು just around the corner. Okay, ನಿಮ್ಮಮ್ಮ ಎಲ್ಲಿದ್ದಾಳೆ?
Where is your mother?
Where is your mother? ನಮ್ಮಮ್ಮ ಕಿಚನ್ ನಲ್ಲಿದ್ದಾಳೆ.
My mother is in the kitchen.
Okay, right, ನಾವು let's see, super market ಎಲ್ಲಿದೆ?
Where is the supermarket?
Super market ರಸ್ತೆ ಆಚೆ ಇದೆ.
The supermarket is across the street.
ಹಾ, ಕೆಲವು ಪದಗಳನ್ನೆಲ್ಲ ನೀವು ಸೆಂಟೆನ್ಸ್ ನೋಡಿದ ತಕ್ಷಣ ಅಲ್ಲೇ ಇದು ಮಾಡ್ಕೊಬಿಡು, ಬೈ ಹಾರ್ಟ್ ಮಾಡೋ ತರ ಸ್ವಲ್ಪ ಅದನ್ನ ನೆನ್ಪಿಟ್ಕೊಳ್ಳೋಕೆ ಒಂದು ನೀವು you have to prepare a strategy, ಹೇಗೆ ನಾವು ಆ ವರ್ಡ್ಸ್ ನೆನ್ಪಿಟ್ಕೋಬಹುದು ಅಂತ. ಬಸ್ ಸ್ಟಾಪ್ ಎಲ್ಲಿದೆ?
Where is the bus stop?
Bus stop ಇಲ್ಲೇ ಹತ್ರದಲ್ಲಿದೆ. Again the same thing.
The bus stop around the corner.
Bus stop
The bus stop is around the corner.
ಹಾ, is R ಬಗ್ಗೆ ಡಿಸ್ಕಸ್ ಮಾಡೋದು. ಸೊ ಅದನ್ನೇ ಬಿಟ್ಬಿಡ್ಬಾರ್ದು. ಕಾರ್ ಪಾರ್ಕ್, ಕಾರ್ನ ಎಲ್ಲಿ ಪಾರ್ಕ್ ಮಾಡಲಾಗಿದೆ?
Where is the car parked?
Where is the car park? Car ಹೊರಗಡೆ ಪಾರ್ಕ್ ಆಗಿದೆ.
Car parking is outside.
Car parking, ಅಲ್ಲಿ ING ಹೆಂಗ್ ಬಂತು?
Car parked outside.
Is ಹೇಳ್ಬೇಕಪ್ಪ, ನೀವು ಈಸೇ ಮಿಸ್ ಮಾಡ್ತೀರಾ. Okay, the car is parked outside.
The car is parked outside.
I think ಎಲ್ಲ, I hope ಎಲ್ಲರೂ ಹೇಳ್ತಾ ಇದ್ದೀರಾ, ರೈಟ್? ಎಲ್ಲರೂ ಹೇಳ್ತಿದ್ರು ತಾನೆ? ಓಕೆ, ನಾವು let's move on to the next. ಇದು ಈಗ ನಾವು ವೇರ್ is ನೋಡಿದ್ವಲ್ಲ, ನಾವು let's see where are.